ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಕಲಘಟಗಿಯಲ್ಲಿ ಹಸುಗಳ ಪೇಟೆ ಆಗುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ಮೂರುವರೆ ನಾಲ್ಕು ಗಂಟೆವರೆಗೂ ಈ ಸಂತೆ ನಡೆಯುತ್ತೆ ನೋಡಿ. ಬನ್ನಿ, ಇವತ್ತು ಪೇಟೆ ಎಲ್ಲ ಭರ್ಜರಿಯಾಗಿ ನಡೆದಿದೆ ನೋಡ್ರಿ. ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ. ಹಿರೇ ಹಿರೇಮಠ.
ಯಾವ್ರು?
ಉಳ್ಕೊಪ್ಪ.
ಹುಲ್ಕಪ್ಪ.
ಹ್ಞೂ.
ಎಷ್ಟನೇ ಸೂಲಿಂದ ಅಣ್ಣ ಹಸು ಇದು?
ಇದು ಮೂರೇದ್ರಿ.
ಮೂರನೇ ಸೂಲಿಂದ.
ಹ್ಞೂ.
ಮೂರನೇ ಸೂಲಿಂದ ನೋಡ್ರಿ. ಜವಾರಿ ಮಿಕ್ಸ್ ಐತೆ ಅಣ್ಣ ಇದು?
ಹಾಂ, ಜವಾರಿ ಮಿಕ್ಸ್ ಐತ್ರಿ.
ಕರು ಹಾಕೈತೇನು ಗಬ್ಬೈತಣ್ಣ?
ಎಲ್ರಿ ಗಬ್ಬ ಐತಿ.
ಗಬ್ಬೈತೆ. ಇನ್ನು ಎಷ್ಟು ದಿವಸ ಹೋಗೋದಣ್ಣ?
ಹ್ಞೂ, ಇನ್ನೊಂದು ಎಂಟು ನಾಲ್ಕು ಐತ್ರಿ.
ಇನ್ನೊಂದು ಎಂಟು ದಿವಸ.
ಹ್ಞೂ.
ಎರಡನೇ ಸೂಲ್ ಇದ್ರ?
ಇದು ಮೂರೇದ್ರಿ.
ಮೂರನೇ ಸೂಲು.
ಹ್ಞೂ.
ಹಾಲಿಗೆ ಹೆಂಗೈತಣ್ಣ?
ಇದು ಆರು ಆರು ಲೀಟ್ರ್ ಐತಿ.
ಒತ್ತತ್ತಿಗೆ ಆರು ಲೀಟ್ರು.
ಒಂದು ಹೊತ್ತಿಗೆ ಆರು.
ವ್ಯಾಪಾರ ಏನಿದೆ?
ಅದಕ್ಕೆ ಎಪ್ಪತ್ತೈದು ಹೇಳಿವ್ರಿ.
ಎಪ್ಪತ್ತೈದು ಸಾವಿರ.
ಹ್ಞೂ.
ಇಡೋದ್ರಣ್ಣ ಫೈನಲ್
ನೋಡಿ ಬಂದ್ರೆ ಯಾವ ಗಿರಾಕ್ ಬಂದ್ರೆ ನಾನು ನೋಡಿ ಬಿಡೋದ್ರ ಅದ್ರಾಗ ಹೆಚ್ಚು ಕಮ್ಮಿ ಅಂದಾಜು ಅರವತ್ತೈದು ಬಂದು ಬಿಡ್ತಾನೆ.
ಒಂದು ಅಂದಾಜು? ಅರವತ್ತೈದು ಸಾವಿರ ಫ್ರೆಂಡ್ಸ್. ಎಸ್, ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, ಆಯ್ತು.
ಹೇಳಿ.
ಹಾಂ, ತೊಂಬತ್ತಾರು ಅರವತ್ತ್ಮೂರು ಅರವತ್ತೈದು ಎಂಬತ್ತ್ಮೂರು ಇಪ್ಪತ್ತ್ಮೂರು.
ನಿಮ್ದಣ್ಣ? ಯಾವ್ದಣ್ಣ?
ರಾಮನಾಥ್.
ರಾಮನಾಳ. ಎಷ್ಟನೇ ಸೂಲಿಂದ ಇದು?
ಇದು ಎರಡನೇ ಸುಲು.
ಎರಡನೇ ಸೂಲು. ಗಬ್ಬೈತಣ್ಣ?
ಹಾಂ ಸರ್.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೂ ಎರಡು ತಿಂಗಳು.
ಇನ್ನೊಂದು ಎರಡು ತಿಂಗಳ.
ಹಾಂ.
ಹಾಲಿಗೆ ಹೆಂಗೈತಣ್ಣ ಇದು?
ಹಾಂ, ಐದು ಲೀಟ್ರ್ ಐತಿ.
ಐದು ಲೀಟ್ರು.
ಹ್ಞೂ.
ವ್ಯಾಪಾರ ಏನಿದೆ?
ಅರವತ್ತು ಸಾವಿರ ಹೇಳಿ.
ಅರವತ್ತು ಸಾವಿರ. ಬಿಡೋದ್ರಿ ಫೈನಲ್?
ಫೈನಲ್ ನಲವತ್ತೈದು.
ನಲವತ್ತೈದು. ಓಕೆ ಫ್ರೆಂಡ್ಸ್, ಎಸ್ ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತಂದ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಮೊಬೈಲ್ ನಂಬರ್ ಎಪ್ಪತ್ಮೂರು ಮೂವತ್ತೆಂಟು ನಲವತ್ತೆಂಟು ಎಂಬತ್ಮೂರು ತೊಂಬತ್ಮೂರು.
ಹೇಳಿ. ಹಾ, ನಲವತ್ತೈದು ಫೈನಲ್ ರೀ.
ಹಾಂ ಸರ್.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ,
ಮುಂದೆ
ನಿಮ್ಮ ಹೆಸರಣ್ಣ?
ಮಾಂತೇಶ್.
ಯಾವೂರು?
ನಿಗದಿ.
ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ?
ಇಪ್ಪತ್ತೆಂಟು ಮೂವತ್ತೆಂಟು ರೀ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಚೊಚ್ಚಲ್ ಮನ.
ಫಸ್ಟ್ ಗಬ್ಬೈತಣ್ಣ ಇದು?
ಹಾ, ಗಬ್ಬ ಐತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ.
ಇನ್ನೊಂದು ವಾರ.
ಹಾ.
ಬಿಡೋದ್ರಣ್ಣ ಫೈನಲ್?
ಮೂವತ್ತೈದು ಮೂವತ್ತೈದು.
ಮೂವತ್ತೈದು. ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾ, ಐತಿ.
ಹೇಳಿ.
Six three six two zero two five one eight two.
ಹಾ Friends, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನ್ ಹೇಳ್ತಾರೆ ಕೇಳೋಣ ಕಾಕೋರು. ಕಾಕ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಕಾಕ?
ಬೈಲಪ್ಪ ರೀ.
ಯಾವೂರು?
ಬೆಲವಂತರ.
ಬೆಲವಂತರ. ಓಕೆ, ಏನ್ ಹೇಳ್ತೀರಿ ಕಾಕ ಹಸು ಇದು?
ಇದು ಐವತ್ತೆಂಟು ಸಾವಿರ ಆಯ್ತು.
ಐವತ್ತೆರಡು ಸಾವಿರ. ಎಷ್ಟನೇ ಸೂಲಿಂದ್ರಿ?
ಮೂರನೇ ಕರ.
ಮೂರನೇ ಕರ. ಈಗ ಗಬ್ಬ ಐತ್ರಿ?
ಹಾ, ಗಬ್ಬ.
ಗಬ್ಬ ಐತೆ ನೋಡ್ರಿ. ಇನ್ನು ಎಷ್ಟ್ ದಿವ್ಸ ಹೋಗ್ಬೋದು ಕಾಕ?
ಹಾ,
ಇನ್ನು ಎಷ್ಟ್ ದಿವ್ಸ ಹೋಗ್ಬೋದು?
ಇನ್ನೊಂದು ಹತ್ತು ದಿನ, ಹತ್ತು ಹನ್ನೆರಡು ದಿನ ಹೋಗ್ತದೆ.
ಹತ್ತೆರಡು ದಿವಸ. ಹತ್ತೆರಡು ದಿವಸ ಅಂತ ನೋಡ್ರಿ. ಅಲ್ಲಿಗೆ ಹೆಂಗೈತಿ ಕಾಕ?
ಐದು ಲೀಟರ್.
ಒಪ್ಪತ್ತಿಗೆ ಐದು ಲೀಟ್ರು. ಹ್ಮ್ ಬಿಡೋದ್ರಿ? ಬಿಡೋದು ಫೈನಲ್
ಬಿಡೋದೇನು ಅಲ್ಲೇ ಐವತ್ತು ಎಡಬಲ್ಲ ಬಂದ್ರೆ ಬಿಡೋದು.
ಐವತ್ತರ ಎಡಬಲ. ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಎಡಬಲ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ.
ಹಾ,
ನಿಮ್ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಮೊಬೈಲ್ ನಂಬರ್ ಇಲ್ಲ.
ಮೊಬೈಲ್ ನಂಬರ್ ಇಲ್ಲ?
ಐತಿ, ನನಗೆ ಹೇಳಕ್ ಬರೋದಿಲ್ಲ.
ಸರಿ ಸರಿ. ಫ್ರೆಂಡ್ಸ್, ಇಲ್ಲೊಂದು ಎರಡು ಹಸುಗಳು ತಂದಿದ್ದಾರೆ ನೋಡ್ರಿ. ಏನ್ ಹೇಳ್ತಾರೆ ಕೇಳೋಣ. ಯಾವ್ರ ಕಾಕ ಹಸುಗಳು?
ಮಾಜಾಪುರ.
ಮಾಚಪುರ. ಇದು ಎಷ್ಟನೇ ಸೂಲಿಂದ ರೀ?
ಇದು ಎರಡನೇ ಸೋಲ.
ಎರಡನೇ ಸೂಲು. ಗಬ್ಬ ಐತ್ರಿ ಇದು?
ಇದು ಕರ ಹಾಕೈತಿ.
ಓಕೆ, ಕರ ಇಲ್ಲ ಅಂತ ನೋಡ್ರಿ. ಹಾಲಿಂದು ಹಾಲು ಹೆಂಗೈತಣ್ಣ ಒಪ್ಪತ್ತಿಗೆ?
ನಾಲ್ಕು ಲೀಟ್ರ್ ಐತಿ.
ಒಪ್ಪತ್ತಿಗೆ ನಾಲ್ಕು ಲೀಟ್ರು.
ಹಾ,
ವ್ಯಾಪಾರ ಏನ್ ಹೇಳಿರಿ?
ಐವತ್ತೆಂಟು ಹೇಳೋದು.
ಐವತ್ತೆಂಟು ಸಾವಿರ. ಬಿಡುದ್ರಿ?
ಹೌದು, ಐವತ್ತೈದು ಬಂದ್ರೆ ಕೊಡೋದು.
ಐವತ್ತು ಎಡಬಲನಾ? ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಎಡಬಲ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ಈ ಹಸು ಏನ್ ಹೇಳ್ತೀರಿ ಕಾಕ?
ಅದಕ್ಕೆ ನಲ್ವತ್ತೆಂಟು ಹೇಳೋದು.
ಇದು ಎಷ್ಟನೇ ಸೂಲಿಂದ ರೀ?
ಅದು ಮೂರನೇ ಸೋಲ.
ಮೂರನೇ ಸೂಲು. ಇದು ಗಬ್ಬ ಐತೇನ್ ಕರ ಐತ್ರಿ?
ಮೂರು ಲೀಟ್ರ್ ಐತಿ.
ಇದು ಹಾಲಿಂದ?
ಹಾಲಿಂದ.
ಓಕೆ, ಕರ ಇಲ್ರಿ ಇದು.
ಕರ ಇಲ್ಲ ಅದ್ರದ್ದು.
ಎಷ್ಟೈತ್ರಿ ಹಾಲು?
ಮೂರು ಲೀಟ್ರ್ ಐತಿ.
ಮೂರ್ ಲೀಟರ್ ಒಪ್ಪತ್ತಿಗೆ.
ಹಾ, ಒಪ್ಪತ್ತಿಗೆ.
ಒಪ್ಪತ್ತಿಗೆ ಮೂರ್ ಲೀಟರ್ ಐತಿ ಅಂತಂದ್ರೆ. ವ್ಯಾಪಾರ ಏನ್ ಹೇಳಿರಿ?
ನಲ್ವತ್ತೆಂಟು ಹೇಳೋದು.
ನಲವತ್ತೆಂಟು ಸಾವಿರ. ಬಿಡುದ್ರಿ?
ನಲ್ವತ್ತು ಬಂದ್ರೆ ಬಿಡೋದು.
ನಲವತ್ತು ಸಾವಿರ. ಫ್ರೆಂಡ್ಸ್, ಈ ಹಸು ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಕಾಕ? ಹೇಳ್ರಿ ಅಣ್ಣ mobile number.
Eight zero nine five six two three one six zero.
ಹಾ ಹಾ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನ್ ಹೇಳ್ತಾರೆ ಕೇಳೋಣ.
ಏನ್ ಮಾತಾಡ ನಾವು?
ಯಾವ್ದಣ್ಣ ಹಸು?
ಹಿರಿಯವನಲ್ಲಿ.
ಹಿರೇಹೊನ್ನಳಿದು. ಎಷ್ಟನೇ ಸುಲಿಂದ ಇದು?
ಗೊತ್ತಲ್ಲ.
ಫಸ್ಟ್.
ಹಾ.
ಅಲ್ಲಾಗೇನೈತ್ರಿ?
ಎರಡಲ್ಲಿ.
ಎರಡಲ್ಲು. ಗಬ್ಬ ಐತ್ರಿ? ಇನ್ನು ಎಷ್ಟು ದಿವಸ ಹೋಗ್ಬೋದ್ರಿ?
ಈಗ ಎಂಟು ತಿಂಗಳು ಮುಗಿದ್ರು ಈಗ.
ಇನ್ನೊಂದ್ ತಿಂಗಳ ಹೆಚ್ಚು ಕಮ್ಮಿ ಹೋಗ್ಬೋದು.
ಇನ್ನೊಂದ್ ತಿಂಗಳ ಇನ್ನು ಹದಿನೈದು ದಿನದಾಗ.
ಓಕೆ. ವ್ಯಾಪಾರ ಏನ್ ಹೇಳಿರಿ? ಏನ್ ಜೊತೆಗೆ ಬರ್ತದ್ರಿ ಇದು?
ಗೀರ್ ಜಾತಿ.
ಜಾತಿ ಗೀರ್ ಮಿಕ್ಸ್ ಐತೆ.
ಕೀರ್ ಜಾತಿ, ಕೀರ್ ಜಾತಿ.
ಓಕೆ. ಬಿಡೋದ್ರಿ? ಬಿಡೋದು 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 ಫೈನಲ್
ಆದ್ರ ಬಿಡು ಒಂದ.
ತೊಂಬತ್ತೊಂಬತ್ತು.
ತೊಂಬತ್ತು. ಹಾ, ಎಂಬತ್ತರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತೀರಾ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳಿ.
ಎಂಬತ್ತೊಂದು ಎಂಬತ್ತೊಂದು ಜೀರೋ ಐದು ಅರವತ್ತೊಂದು ಹನ್ನೆರಡು ಜೀರೋ ಐದು.
ಹಾ ಹಾ ನಿಮ್ಮ ಹೆಸರು?
ಮುತ್ತುರಾಜ್.
ಎಂಬತ್ತರ ತನಕ ಫೈನಲ್ ಬಿಡ್ತೀರಾ ಹಸು? ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಹಸು?
ಮಾಚಾಪುರ.
ಮಾಚಾಪುರದು. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇದು.
ಎರಡನೇ ಸೂಲ.
ಹ್ಮ್.
ಗಬ್ಬ ಐತೆ ಅಣ್ಣ ಇದು?
ಹಾ, ಗಬ್ಬ ಐತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇನ್ನೆರಡು ದಿನ ಹೋಗದ.
ಇನ್ನೊಂದು ಎಂಟು ದಿವಸ.
ಹಾ.
ಅಲ್ಲಿಗೆ ಹೆಂಗೈತೆ ಅಣ್ಣ?
ಹಾಲು ಐದೈದು ಲೀಟ್ರ್ ಐತಿ.
ಒಪ್ಪತ್ತಿಗೆ ಐದು ಲೀಟ್ರು. ವ್ಯಾಪಾರ ಏನ್ ಹೇಳಿರಿ?
ಎಪ್ಪತ್ತೆರಡು ಸಾವಿರ.
ಬಿಡೋದಣ್ಣ ಫೈನಲ್?
ಫೈನಲ್ ಎಪ್ಪತ್ತು ಸಾವಿರ ಬಂದ್ರೆ ಬಿಡು.
ಎಪ್ಪತ್ತು ಸಾವಿರ ಬಂದ್ರೆ ಬಿಡ್ತೀರಾ?
ಎಪ್ಪತ್ತೆರಡು ಆತು.
ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ?
ಹಾ.
ಹೇಳಿ.
Seven nine nine six two zero zero two six one.
ಹಾ ಎಪ್ಪತ್ತು ಸಾವಿರ ಫೈನಲ್ ಬಿಡ್ತೀರಾ ಅಣ್ಣ? ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನ್ ಹೇಳ್ತಾರೆ ಕೇಳೋಣ ಅನ್ನೋರು.
ನಡಿಲಿ.
ಹಿಂಗ ಅಲ್ಲ ಇತ್ಲ ಬಾ.
ಏ ಅಪ್ಪಿ, ಈ ಕಡೆ ಬರ್ರಿ ನೀವು.
ಬಾ ಹಿಂಗ ಮುಂದ್ ಬಾ ಸುಡೋಣ.
ಇರ್ರಿ ಇರ್ರಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸುರೇಶ.
ಯಾವೂರು?
ಮಾಚಾಪುರ್.
ಮಾಚಾಪುರ. ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ?
ಎಪ್ಪತ್ತೆಂಟು ಹೇಳ್ತಾರೆ.
ಎಪ್ಪತ್ತೆಂಟು ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇದ್ದು.
ಎರಡನೇ ಸೂಲ್. ಕರ ಹಾಕೈತಣ್ಣ?
ಹಾ ರೀ.
ಏನೈತಿ ಕರ?
ಕೋರಿಕರ.
ಹೋರಿಗೆರ. ಹೋರಿಗೆರ ಐತಿ ನೋಡ್ರಿ ಇದು. ಎಷ್ಟ್ ದಿವಸ ಐತಣ್ಣ ಕರ ಹಾಕಿ?
ಹತ್ತು ದಿವಸ.
ನಾಲ್ಕು ದಿವಸ. ಅಲ್ಲಿಗೆ ಹೆಂಗೈತಣ್ಣ?
ಆರ್ ಆರ್ ಐತಿ.
ಒಪ್ಪತ್ತಿಗೆ ಆರು ಲೀಟ್ರು. ಒಪ್ಪತ್ತಿಗೆ ಆರು ಲೀಟ್ರ್ ಅಂತ ನೋಡ್ರಿ, ಬರ್ಬೋದು. ವ್ಯಾಪಾರ ಏನ್ ಹೇಳಿರಣ್ಣ?
ಎಪ್ಪತ್ತೆಂಟು ಐತಿ.
ಎಪ್ಪತ್ತೆಂಟು. ಬಿಡುದಣ್ಣ ಫೈನಲ್?
ಎಪ್ಪತ್ತೈದು ಬಂದ್ರೆ
ಎಪ್ಪತ್ತೈದು. ಫ್ರೆಂಡ್ಸ್, ಈ ಹಸು ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಹಾಂ, nine one six four nine three two one two three.
ಹೇಳಿ. ಹಾ Friends, Kalghatgi ಪೇಟೆಯಲ್ಲಿ ಈ ತರ ಎಲ್ಲ ಹಸುಗಳೆಲ್ಲ ಬಂದವ ನೋಡ್ರಿ ಈ ವಾರ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಹಸು?
ಬೆಳವಂತ್ರ.
ಬೆಳವಂತ್ರ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸಲ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಐವತ್ತೆಂಟು.
ಐವತ್ತೆಂಟು ಸಾವಿರ. ಗಬ್ಬೈತಣ್ಣ ಇದು?
ಹಾ, ಗೊಬ್ಬ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಇಪ್ಪತ್ತು ದಿನ.
ಇನ್ನೊಂದು ಇಪ್ಪತ್ತು ದಿವಸ. ಅಲ್ಲಿಗೆ ಹೆಂಗೈತಣ್ಣ?
ಹಾಲಿಗೆ ಆರು ಲೀಟರ್.
ಒಪ್ಪತ್ತಿಗೆ ಆರು ಲೀಟ್ರು. ಬಿಡೋದ್ರಣ್ಣ ಫೈನಲ್?
ಫೈನಲ್ ಐವತ್ತೆರಡು ಬಂದು.
ಐವತ್ತೆರಡು ಸಾವಿರ. ಫ್ರೆಂಡ್ಸ್, ಹಸು ಐವತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಮೊಬೈಲ್.
ಇಲ್ಲ? ಸರಿ. ಎಲ್ಲ ಎಮ್ಮೆಗಳೆಲ್ಲ ಬಂದವ ನೋಡ್ರಿ ಇವೆಲ್ಲ ಜವಾರಿ ಎಮ್ಮೆಗಳು, ಜೊತೆಯಲ್ಲಿ ಕರುಗಳು ಅದಾವ. ಫ್ರೆಂಡ್ಸ್, ಕಲಘಟಗಿ ಹಸುಗಳ ಪೇಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಕಲಘಟಗಿ ಹಸುಗಳ ಪೇಟೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಗೆ. ನಮಸ್ಕಾರ.